ವಿಶಾಲ್ ತುಂಬಾ ಡೆಡಿಕೇಟಿವ್ ಆಗಿ ಕೆಲಸ ಮಾಡಿದ್ದಾನೆ. ನನಗೆ ಸಖತ್ತು ಖುಷಿ ಆಯ್ತು. ನಾನು ಏನ್ ಹೇಳಿದ್ರು, ಒಂದ್ಸಾರಿ ಬೈದ್ರು ಕೂಡ, ಬೈಸ್ಕೊಂಡ್ರು ಅದನ್ನ ಯಾವತ್ತೂ ಬೇಜಾರು ಮಾಡ್ಕೊತಾ ಇರ್ಲಿಲ್ಲ. ಸೊ ನನ್ಗೆ ಆ ಗೌರವ ಕಟ್ಕೊಂಡು ವಿಶಾಲ್ ಕೆಲಸ ಮಾಡಿದ್ದಾನೆ. ವಿಹಾನಿ ಒಂದೇ ಹುಡುಗಿ ಕಾಡಲ್ಲಿ ಇರ್ತಾ ಇದ್ಲು ಒಂದೊಂದ್ಸಾರಿ, ಹೇಗ್ ಮ್ಯಾನೇಜ್ ಮಾಡ್ಕೊಳ್ತಾ ಇದ್ಲು ಅಂತ ಹುಡುಗಿಯರ್ ಪಾಪ. ಸೊ ಅಂತ ಹುಡುಗಿ ನಮ್ಗೆ ಏನು ತೊಂದರೆ ಕೊಡ್ದಿರ ಶಾಟ್ ರೆಡಿ ಅಂದ ತಕ್ಷಣ ಎಲ್ಲೇ ಇದ್ರು ಓಡ್ ಬರ್ತಾ ಇದ್ಲು. ಸೊ ನಂದೇನಾದ್ರೆ ಸ್ವಲ್ಪ ಒಂದೊಂದ್ಸಾರಿ ಕಿರ್ಚಾಡ್ತಾ ಇರ್ತೀನಿ, ಅದನ್ನ ಯಾವತ್ತೂ ಬೇಜಾರು ಮಾಡ್ಕೊಳ್ದಿರ ಮೆಡಿಕಲ್ ಓದ್ತಾ ಇದ್ರು ಸೊ ನಮ್ಗೆಲ್ಲ ಗೌರವ ಕೊಟ್ಕೊಂಡು ತುಂಬಾ ಡೆಡಿಕೇಟಿವ್ ಆಗಿ ಕೆಲಸ ಮಾಡಿದ್ದಾಳೆ ವಿಹಾನಿ. ನಿಮ್ಮಿಬ್ಬರಿಗೂ ನಾನು ಯಾವತ್ತು thanks ಹೇಳ್ತೀನಿ ಆ ವಿಚಾರವಾಗಿ. ಪ್ರೊಡ್ಯೂಸರ್ಸ್ ಬಗ್ಗೆ ಮಾತಾಡಿದ್ದೀನಿ. ನಮ್ಮ ತೇಜುನು ಆಕ್ಟ್ ಮಾಡಿದ್ದಾನೆ. ಗಣೇಶು ನಾವು ಯಾವಾಗ ಕರೆದ್ರು ಸರ್ ಈ ಥರ ಪಾತ್ರ ಇದೆ ಗಣೇಶ್ ಅಂತೇಳಿ, ಸರ್ ನೀವೇನು ಪಾತ್ರನ ಕೊಡಿ ನಾನು ಡೆಫಿನೆಟ್ಲಿ ಮಾಡ್ತೀನಿ ಅಂತೇಳಿ ಹೀರೋ ಮಾಡಿದ್ರು ಕೂಡ ಗಣೇಶ್ ನಮ್ಮ ಜೊತೆ ಬಂದು ಕೋಆಪರೇಟ್ ಮಾಡಿದ್ದಾರೆ. Thank you Ganesh. Ramesh ಅವರೇ, ನಿಮಗೆ ತುಂಬ thanks. ನೀವು ನಮ್ಮ ಜೊತೆ ಇದ್ದು ಇವಾಗ ಇನ್ನು ಮುಂದೆ ನಡೆಸಬೇಕಾಗಿರೋರು ನೀವು ನೆಕ್ಸ್ಟ್. ಸೊ ಇವ್ ಹುಡುಗರು ನಮ್ಮ ಕುಮಾರ್ ಗೌಡ ಕ್ಯಾಮ್ರಾಮನ್ನು, ನಾವು ತುಂಬ ಆತ್ಮೀಯ ಗೆಳೆಯರು, ಬಹಳ ವರ್ಷದಿಂದ ಗೆಳೆಯರು. ಕುಮಾರ್ಗೆ ನಾನು ಕೆಲವೆಲ್ಲ ಕುಮಾರ್ ಇಷ್ಟರಲ್ಲಿ ಮಾಡ್ಕೊಡ್ಬೇಕು, ಈಗ ಮಾಡ್ಕೊಡ್ಬೇಕು. ಆಮೇಲೆ ಅವ್ರೇನು ಗೊತ್ತಾ, is busy man sir, ನಾನು ಕ್ಯಾಮ್ರಾಮನ್ ಆಗಿ ಕೆಲಸ ಮಾಡೋಕೆ ನಂಗೆ ಟೈಮ್ ಇರಲ್ಲ ಸರ್ ಅಂತ ಹೇಳ್ಬಿಟ್ಟು ಅವ್ರು ಬ್ಯುಸಿ ಇದ್ರು ಬೇಡ ಸರ್ ನೀವು ಬೇರೆ ಯಾರನ್ನ ಇದು ಮಾಡ್ಕೊಂಡು, ಇಲ್ಲ ಕುಮಾರ್ ನೀವೇ ನಂಗೆ ಬೇಕು, ಎಸ್ ಸರ್ ಅಂತೇಳಿ ತನಗೆ ಏನೇ ಕೆಲಸ ಇದ್ರೂ ಕೂಡ ಅದನ್ನು ಪೋಸ್ಟ್ಪೋನ್ ಮಾಡಿಕೊಂಡು ನನ್ನ ಜೊತೆ ಫುಲ್ ಬ್ಯಾಕ್ ಬೋನ್ ಆಗಿ ನಿಂತ್ಕೊಂಡಿದ್ರು Kumar. Kumar thank you Kumar.
Reach ಮಾಡಿದ್ರೆ ಅಟ್ಲೀಸ್ಟ್ ನಮಗೆ ಆಡಿಯನ್ಸ್ ಬರ್ತಾರೆ. ನಮ್ಮ ಕಡೆಯಿಂದ ನಾವು ಪ್ರಯತ್ನ ಮಾಡ್ತೀವಿ. ನಮ್ಮ ಕಡೆಯಿಂದ ಏನು ಮ್ಯಾಕ್ಸಿಮಮ್ ಎಫರ್ಟ್ ಹಾಕೋಕೆ ಆಗುತ್ತೋ ನಾವು ಎಫರ್ಟ್ ಹಾಕ್ತೀವಿ. ಆ್ಯಂಡ್ ಮಿಕ್ಕಿದ್ದು ಆಡಿಯನ್ಸ್ ಮೇಲೆ ಬಿಟ್ಟಿತ್ತು. ಕತೆ ಚೆನ್ನಾಗಿತ್ತು ಅಂದರೆ ನಮಗೆ ಪ್ರಮೋಷನ್ ಅವಶ್ಯಕತೆ ಇಲ್ಲ, ಮೌತ್ ಪಬ್ಲಿಸಿಟಿಯಿಂದನೇ ಮೂವಿ ಗೆಲ್ಲುತ್ತೆ. ಬಟ್ ನಮ್ಮ ಎಫರ್ಟ್ ನಾವು ಹಾಕ್ತೀವಿ, ಮ್ಯಾಕ್ಸಿಮಮ್ ನಾವು ಎಫರ್ಟ್ ಹಾಕಿದ್ದೀವಿ, ನೋಡೋಣ. Thank you so much sir, thank you.
Thank you, thank you Ganesh ಅವರೇ.
ನಿಮ್ಮ ಕಂಟೆಂಟ್ ಚೆನ್ನಾಗಿದ್ರು ಕೂಡ ಸಿನಿಮಾನ ನೋಡೋದಕ್ಕೆ ಯಾರು ಬರ್ತಾ ಇಲ್ಲ ಅಂತ ಒಂದು ಪರಿಸ್ಥಿತಿನಲ್ಲಿ 15ರಲ್ಲಿ ನಾವು ಒಬ್ರು ಅಂದ್ಕೊಂಡು ಈ ಚಿತ್ರನ ನಾವು ಮಾಡಿದ್ದೀವಿ ಸರ್. ಏನು ಮಾಡಿ ಇವ್ರಿಗೆ ಆಮೇಲೆ
ಕಂಟೆಂಟ್ ಇರೋದು ಅದಕ್ಕೋಸ್ಕರ ಸರ್ ನಾವು, ಯಾಕಂದ್ರೆ
ಅಲ್ಲ, ಅವರು ಆಮೇಲೆ ಬರ್ತಾರೆ.
Okay, so one line story ಏನಂತ?
ನಾವು ನಿಮ್ಮನ್ನೇ ಗಣ್ಯರು, ಇವಾಗ ಮುಖ್ಯ ಅತಿಥಿಗಳು, ತಾವು ಹೇಗೆ ಹೇಳಿದ್ರೆ ಆಗ ನಾನು ಕೇಳಲೇಬೇಕು, ಖಂಡಿತವಾಗ್ಲೂ ಕೇಳ್ತೀನಿ ಸರ್. ಮಾತಾಡೋದಕ್ಕಿಂತ ಮುಂಚೆ ಒಂದು ಪ್ರಶ್ನೆ, 10 ಅಥವಾ 15 ಪೋಸ್ಟ್ ಇರುತ್ತೆ ಅಂತ, ಯಾಕಂದ್ರೆ ಇವತ್ತಿನ ಪರಿಸ್ಥಿತಿಗೋಸ್ಕರ ನಾನು ಮಾತಾಡ್ತಾ ಇರೋದು ಈ ಮಾತು. 10 ಅಥವಾ 15 ಪೋಸ್ಟ್ ಇರುತ್ತೆ ಅಂತ ನಮ್ಗೆಲ್ರಿಗೂ ಎಲ್ಲರಿಗೂ ಗೊತ್ತಿರುತ್ತೆ. 15 ಪೋಸ್ಟ್ ಖಾಲಿ ಇರ್ಬೋದು ಅಂತ. ಆದರೂ ಕೂಡ 1,000 ಜನ, 1,500 ಜನ ಬಂದು ಎಕ್ಸಾಮ್ನ ಬರೀತಾರೆ, ಕಷ್ಟಪಟ್ಟು ಎಕ್ಸಾಮ್ ಬರೀತಾರೆ.
ಎಲ್ರಿಗೂ ಗೊತ್ತಿರುತ್ತೆ, ಎಕ್ಸಾಮ್ ಬರೆಯೋರ್ಗೆಲ್ಲ ಗೊತ್ತಿರುತ್ತೆ 10 ಪೋಸ್ಟು ಅಥವಾ 15 ಪೋಸ್ಟ್ ಇರೋದು ಅಂತ. ಆದ್ರೂ ಆ 15ರಲ್ಲಿ ನಾನು ಒಬ್ಬ ಅಂತ ಎಲ್ಲರೂ ಅನ್ಕೋತಾ ಇರ್ತಾರೆ. ಎಲ್ಲರೂ 15ರಲ್ಲಿ ಏಯ್ ನಾನು, ಏ ನಂದು ಹಾಗೆ ಆಗುತ್ತೆ, ಸಖತ್ತಾಗಿ ಬರ್ದಿದ್ದೀನಿ, ನಂದು ಹಾಗೆ ಆಗುತ್ತೆ, ನಂದು ಹಾಗೆ ಆಗುತ್ತೆ ಅಂತ ಎಲ್ಲರೂ ಅನ್ಕೋತಾರೆ. ಅದೇ ರೀತಿನೂ ಇವತ್ತಿನ ಕನ್ನಡ ಚಿತ್ರರಂಗದ ಪರಿಸ್ಥಿತಿ ಹಾಗಾಗಿದೆ ಸರ್. ಕೆಲವೇ ಚಿತ್ರಗಳು ಮಾತ್ರನೇ ಜನ ತಗೊಳ್ತಾ ಇದ್ದಾರೆ, ಮಿಕ್ಕಿದ್ದಕ್ಕೆ ಜನ ಥಿಯೇಟರ್ಗೆ ಬರ್ತಾನೆ ಇಲ್ಲ. ಯಾಕೆ ಅನ್ನೋದು ಗೊತ್ತಿಲ್ಲ. ನಾವು ನೋಡಿ ಆ ಪರಿಸ್ಥಿತಿನಲ್ಲೇ ಆ 15ರಲ್ಲಿ ನಾವು ಒಬ್ರು ಆಗ್ತೀವಿ ಅನ್ನೋ ಒಂದು ನಂಬಿಕೆ ಇಟ್ಕೊಂಡು ಈ ಚಿತ್ರನ ನಾನು ಪ್ರೊಡ್ಯೂಸರ್ಗೆಲ್ಲ ಫಸ್ಟಲ್ಲೇ ಹೇಳಿದ್ದೀನಿ, ಏನು ಇದೊಂದು ಕಲಿಕೆಗೆ ಅವಕಾಶ ಅಷ್ಟೇ ಇದು ಅಂದ್ಬಿಟ್ಟು. ಯಾಕೆಂದರೆ ಬಿಸ್ನೆಸ್ ಅನ್ನೋದು ತುಂಬ ಕಷ್ಟ ಇದೆ. ಸಿನಿಮಾ ಮಾಡೋದು ನಾವು ಕಷ್ಟಪಟ್ಟು ಹೋರಾಟ ಮಾಡಿ ನಮಗೆ ನಮ್ಮ ಪ್ರತಿಭೆನ ತೋರಿಸ್ಕೊಳ್ಬೇಕು ಅಂತ ನಾಯಕರಾಗಲಿ ನಾಯಕಿಯರಾಗಲಿ ಎಲ್ಲರೂ ನಾವೆಲ್ಲ ಕಷ್ಟಪಟ್ಟು ಮಾಡ್ತೀವಿ. ಬಟ್ ಅದನ್ನು ರಿಲೀಸ್ ಮಾಡೋದಿದೆಯಲ್ಲ ಸರ್, ಇವತ್ತು ಅದು ತುಂಬಾ ಕಷ್ಟವಾದ ಕೆಲಸ ಆಗ್ಬಿಟ್ಟಿದೆ. ಎಸ್ಪೆಷಲಿ ಏನಂದರೆ ರಿಲೀಸನ್ನು ನಮ್ಮ ರಮೇಶ್ ಅಂತ ಒಬ್ಬ ಒಳ್ಳೆ ಡಿಸ್ಟ್ರಿಬ್ಯೂಟರ್ ಸಿಕ್ಕಿದಾಗ ನಾವು 100% ಮಾಡ್ಬೋದು. ಮೇಡಮ್ ಅವರು ಒಂದು ಚೇರ್.